ನಮಸ್ಕಾರಗಳು. ಭಾರತಾಂಬೆ ಮತ್ತು ಕನ್ನಡಾಂಬೆಯ ಜನತೆಗೆ, ಕನ್ನಡಾಂಬೆಯ ಕಿರೀಟವಾದಂಥ ಬೀದರ್ ಜನತೆಗೆ ನಮನಗಳು ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ ಹರ ಹರ ಮಹಾದೇವ, ಜೈ ಗೌ ಮಾತೆ, ಜೈ ಪ್ರಕೃತಿ ಮಾತೆ. ಬೀದರ್ನಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿರುವಂತಹ ಜೈ ಜಗದಂಬ ಇಂಡಸ್ಟ್ರಿಯಲ್ ದಾಲ್ಮಿಲ್ನಲ್ಲಿ ಹಾವು ಬಂದಿದೆ ಅಂತ ಹೇಳಿ ಕರೆ ಮಾಡಿದ್ರು. ಬನ್ನಿ, ಯಾವ ಹಾವು ಅಂತೇಳಿ ಈ ಗೋಣಿ ಚೀಲದಲ್ಲಿ ಹಾವಿದೆ ಅಂತೇಳಿ ಕೊಟ್ಟಿದ್ದಾರಂತೆ. ಬನ್ನಿ, ಎಲ್ಲ ಬಳಿಕ ಯಾವ ಹಾವು ಅಂತೇಳಿ ಹೇಳಿದ್ರು. ಕೆರೆ ಹಾವಲ್ಲ, ಸಾರಿ, ಕ್ಷಮೆ ಇರಲಿ, ನಾಗರ ಹಾವು, ನಾಗ್ ಸಾಪ, ಕ್ಷಮೆ ಇರಲಿ.
नाग है?
ಹಾ, ನಾಗ.
तो काट देता हूँ।
ಅಂತಂದ್ರೆ ನಾಗರಹಾವು ಮತ್ತು ಕೆರೆ ಹಾವೆಲ್ಲ ಸ್ವಲ್ಪ ಅಂತರ ಗೊತ್ತಾಗಲ್ಲ. ಒಂದೊಂದ್ಸರಿ ಏನಾಗ್ತಂದ್ರೆ ನಾಗರಹಾವನು ಇದ್ದಂಗ ಕೆರೆ ಹಾವನು ಕಾಣಿಸ್ತದ. ಇವಾಗ ಏನಾಗ್ಯದ, ನಾಗರಹಾವು ಅದ. ಇಲ್ಲ, ಅದ ಬಿಲೆ ಒಳಗೆ ಹೋಗ್ಯದ. ಬಟ್ ಇದು ಹಿಡಿಬೇಕಾ ಎಳಿಬೇಕಾ, ಎಳೆದ್ರೆ ಏನಾಗ್ತದೆ, ತ್ರಾಸ ಆಗ್ತದೆ.
पैरो जोड़े छै ने।
ಆರಾಮ್.
ಯಾಕೆಲ್ಲ?
ಇವತ್ತೇ ಮಾಡ್ಬೇಕು.
अभी लग जाता है।
मारो मारो, अच्छा निकलो ये।
नहीं है।
एकदम मत निकालो, आराम से आराम से।
एकरा फंसा ने।
ये निकालो, ये निकालो।
वो निकाला।
नहीं, बाद में पूरा पत्ती निकालो पूरा। हाँ, सुनिए आ गया ना? हाँ, ನೋಡಿ, ಜೈ ಜಗದಂಬ ದಾಲ್ಮಿಲ್ನಲ್ಲಿ ಕಾಣಿಸ್ಕೊಂಡಂತ ನಾಗರ ಹಾವು. ಇದ್ರಾಗ ಕನ್ನಡದ ನಾಗರ ಹಾವು ಅಂತ ಹೇಳಿ ಕರೀತಾರ, ಇಂಗ್ಲೀಷ್ ಒಳಗೆ ಸ್ಪೆಕ್ಟಿಕಲ್ ಕೋಬ್ರಾ ಅಂತೇಳಿ. ಇದ್ರಾಗ ಯಾವ್ದು ವಿಷಯ ಇರುತ್ತೆ ಅಂತಂದ್ರೆ ನ್ಯೂರೋಟಾಕ್ಸಿಕ್ ಅಂತ. ಯಾವುದೇ ಹಾವು ಕಡಿಲಿ, ನಾಗರಾಗ್ಲಿ ಯಾವುದೇ ಹಾವು ಕಡ್ದಾಗ ಏನ್ ಮಾಡ್ತೀವಿ, ವಿಷದ ಹಾವು ಇರ್ಲಿ ಯಾವುದೇ ಇರ್ಲಿ, ನೇರವಾಗಿ ಏನ್ ಮಾಡ್ಬೇಕು, ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು. ಅಲ್ಲಿ ಇಲ್ಲಿ ಅವ್ರ ಔಷಧಿ ಕೊಡ್ತಾರೆ ಇವ್ರು ಕೊಡ್ತಾರೆ ಅಂತೇಳಿ ನೀವು ಖಾಲಿ ಮಾಡ್ಕೊಳ್ಬಾರ್ದು ಯಾರು.
हेलो, एकटा फोटो मारबो।
डब्बा ऐसे ले लो।
लाइव।
हाँ,
हेलो।
डब्बा लेके रे। थोड़ा पॉज करो वीडियो। वीडियो रुको थोड़ा। हेलो।
ये कैमरा
देव मनी होता क्या?
ये कैमरा पाछू कहाँ है?
वो सेट आ रहा है, एक मिनट रुको।
सेठ आ रहा, सेठ थोड़ा।
ये कैमरा पीछा कहाँ है से?
खराब
पीछा कैमरा नहीं आ रहा है इसका। इसका पीछे कैमरा नहीं आ रहा मौसी। कैमरा पीछे का ये है।
ना छोड़ लगा।
ना।
ये मार जाता।
ಈ ಹಾವನ್ನು ಎಲ್ಲಿ ಸಂರಕ್ಷಣೆ ಮಾಡಿತ್ತಂತಂದರೆ ಬೀದರ್ನ Industrial Area ದಲ್ಲಿ ಜೈ ಜಗದಂಬಾ ದಾಲ್ ಮಿಲ್ನಲ್ಲಿ ಹಿಡಿದಂಥ ಈ ಹಾವನ್ನು ಸುರಕ್ಷಿತವಾದಂತಹ ಚಿಟ್ಟ ಕಾಯ್ದಿಟ್ಟ ಅರಣ್ಯದಲ್ಲಿ ಸುರಕ್ಷಿತವಾಗಿ ಬಿಡಲಾಗುವುದು.
ಮೇಲೆ ಮೇಲೆ ಈ ಹಾವು ಯಾಕೆ ಹೋಗ್ತಾ ಇಲ್ಲ ಅಂತಂದರೆ, ಇಲ್ಲಿ ನಾವು ಇದ್ದೀವಿ ಅಂತ ಹೇಳಿ ಭಯಪಟ್ಟು ಏನು ಮಾಡ್ತದ, ನಾವು ಎಲ್ಲಿ ಇರ್ತೀವಲ್ಲ ಅಲ್ಲಿ ಭಯಪಟ್ಟು ಏನು ಮಾಡ್ತದೆ, ಸಡನ್ನಾಗಿ ಹೆಡಿ ತೆಗ್ದು ನಿಂತ್ಕೊಳ್ತದೆ. ಯಾವಾಗ ಅದು ಬೆದರಿಕೆ ಕಡಿಮೆ ಆಗ್ತದಲ್ಲ, ಆ ಸಮಯದಾಗ ಏನಾಗ್ತದೆ, ಹಾವು ಮೆಲ್ಲ ಮೆಲ್ಲಗೆ ಏನಾಗ್ತದೆ, ತನ್ನ ಜಾಗ ಏನದ ಬಿಡ್ತಾ ಹೋಗ್ತಾ ಇರ್ತದೆ. ನೋಡಬೇಕು, ನಾವು ಎಷ್ಟು ಶಾಂತ ಆಗಿರ್ತಿಲ್ಲ ಅದು ಹಾವು ಏನಾಗ್ತದೆ, ಭಯ ಅನ್ನೋದು ಕಡಿಮೆ ಆದಾಗ ಹಾವು ಅಂಬದು ಮೂಮೆಂಟ್ ಆಗ್ತದೆ. ಇಲ್ಲಿ ನೋಡಬೇಕು. ಹೋಗ್ಬೋದು.
ಹ್ಮ್.
ಅದು ಏನಾಗ್ತದೆ, ಈ ಏರಿಯಾದ ಯಾವ ಥರ ನಂಗೆ ಕಂಫರ್ಟೇಬಲ್ ಅದ ಅಂಥೇಳಿ ಸೆನ್ಸರ್ ಟೈಪ್ ನಾಲಿಗೆ ತೆಗ್ದು ಇಲ್ಲಿಂದ ವಾತಾವರಣ ಅಬ್ಸರ್ವ್ ಮಾಡ್ಕೊಂಡು ಏನು ಮಾಡ್ತದೆ, ತನ್ನ ಜಾಗ ಏನದ ಬಿಡುವು ಮಾಡ್ಕೊಳ್ತದೆ. ಈ ಹಾವಂತೂ ಸುರಕ್ಷಿತವಾಗಿ ಬಿಟ್ಟೆವು. ಮತ್ತು ಇನ್ನೊಂದು ಮಾತಂದ್ರೆ, ನಮ್ಮ ನಿಮ್ಮ ಕರ್ತವ್ಯವಾದಂಥದ್ದು ಉಸಿರಿಗಾಗಿ ಪರಿಸರವನ್ನು ಸಂರಕ್ಷಿಸೋಣ ಮತ್ತು ಸಮತೋಲನ ಇಡುವಂತಹ ರೈತನ ಮಿತ್ರಂತಹ ಹಾವನ್ನು ಸುರಕ್ಷಿತವಾಗಿ ಕಾಪಾಡಬೇಕು. ದಯವಿಟ್ಟು ಯಾರು ಹಾವುಗಳನ್ನು ಹೊಡಿಬೇಡ್ರಿ, ಯಾಕಂದರೆ ಪ್ರತಿಯೊಂದು ಜೀವಿಗಳಲ್ಲಿಂದ ಪರಮಾತ್ಮದ ವಾಸ ಆಗಿರ್ತದೆ. ದಯವಿಟ್ಟು ಯಾರು ಹಾವುಗಳನ್ನು ಹೊಡಿಬೇಡ್ರಿ. ಅದು ರೈತನ ಮಿತ್ರ ಅದ, ಔಷಧ ಮಿತ್ರ ಅದ, ಮತ್ತೇನಪ್ಪ ಅಂದ್ರೆ ಮನುಷ್ಯನಿಗೆ ಎಷ್ಟು ಉಪಯೋಗ ಅದ ಅಂತೀರಿ, ಪ್ರತಿಯೊಂದು ಮೆಡಿಸನ್ನಾಗ ಉಪಯೋಗ ಆಗ್ತದೆ ಅದ್ರ ವಿಷ. ದಯವಿಟ್ಟು ಯಾರು ಹಾವುಗಳನ್ನು ಹೊಡಿಬೇಡ್ರಿ. ಎಲ್ಲೇ ಹಾವು ಬಂದ್ರಿ ಅಂದ ತಕ್ಷಣ ಕರೆ ಮಾಡಿರಿ. ಮತ್ತು ನಮ್ಮ ಇನ್ನೊಬ್ಬರು ಶ್ರೀ ಶಿವರಾಜ್ ಅಣ್ಣವರು ಇವನು ಹಾವಿನ ಸಂರಕ್ಷಣೆ ಮಾಡ್ತಾರೆ. ದಯವಿಟ್ಟು ಇವ್ರನ್ನ ನಂಬರ್ ಕೊಡ್ತಾರೆ, ನಂಬರ್ ತೋರಿ ಇವ್ರದ್ದು ನಂಬರ್.
ನನ್ನ ಹೆಸರು ಶಿವರಾಜ್ ಅಂತೇಳಿ. ನಾವು ಸ್ನೇಕ್ ಸೇವರೆ. ನಮ್ಮ ನಂಬರು 9611460398.
9611460398.
ದಯವಿಟ್ಟು ಎಲ್ಲೇ ಹಾವು ಕಂಡಾಗಿಂದ ಇವ್ರಿಗೂ ಸಂಪರ್ಕಿಸಿ ಮತ್ತು ನನಗೂ ಕಾಲ್ ಮಾಡಿರಿ. ದಯವಿಟ್ಟು ಯಾರೋ ಹಾವುಗಳನ್ನು ಹೊಡಿಬೇಡ್ರಿ. ಹಾವು ಹೊಡೆರ್ಲಿಂದ ಏನೂ ಉಪಯೋಗ ಇಲ್ಲ, ಪ್ರಕೃತಿ ಕೆಟ್ಟ ಹೋಗ್ತದೆ. ಆ ಪ್ರಕೃತಿ ಸಮತೋಲನ ಇಡಬೇಕಂತಂದ್ರೆ ಮನುಷ್ಯನ ಕರ್ತವ್ಯ ಆಗಿರ್ತದೆ. ದಯವಿಟ್ಟು ಯಾರು ಹಾವುಗಳನ್ನು ಹೊಡಿಬೇಡ್ರಿ. ಇನ್ನೊಂದು ಮಾತು ಏನಪ್ಪ ಅಂತಂದ್ರೆ, ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಧನ್ಯವಾದಗಳು.